ಹೇಳ್ರಿ ಅಕ್ಕಾರ, ಎಂತ ಸೀರೆ ತೋರಿಸ್ಬೇಕ್ರಿ? ನೀವ್ ಎಂತವಂತೀರಿ ಅಂತ ಸೀರೆ ತೋರಿಸ್ತೀವ್ರಿ. ಎಲ್ಲಾ ತರ ಸೀರೆ ಅದಾವ್ರಿ ನಮ್ ಕಡೆ. ನಿಮಗ್ ಯಾವ ಬೇಕ್ ಅವ್ನ್ ತಗೋರಿ. ಎಂತ ಸೀರೆ ತೋರಿಸ್ಬೇಕು ಹೇಳ್ರಿ.
ಅಣ್ಣಾರ, ಚಲೋ ಸೀರೆ ತೋರಿಸ್ರಿ. ನಿಮ್ಮ ಅಂಗಡ್ಯಾಗಿರುವ ಅಗದಿ ಚಲೋ ಸೀರೆ ತೋರಿಸ್ರಿ. ಮೂರ್ ಸೀರೆ ತಗೋತೀರಿ ನಾವು, ಚಲೋ ಸೀರೆನ ತೋರಿಸ್ರಿ. ತೋರಿಸರ ತೋರಿಸಪ್ಪ, ಆಮೇಲೆ ನೋಡ್ತೇವಂತ ನಾವು ಚಲೋವ ಕೆಟ್ಟವ ಅಂತೇಳಿ. ಮೊದ್ಲ ತೋರ್ಸು. ಹಂಗ ಯಾವ್ಯಾವ ಅದಾವು ಎಲ್ಲ ತೋರ್ಸ್ ತೋರ್ಸು. ಅಗದಿ ಚಲೋ ಅಂತನಲ್ಲ, ಅಗದಿ ಸುಮಾರು ಅಂತನಲ್ಲ, ನೀ ಎಲ್ಲಾ ತರದ್ದು ತೋರ್ಸು. ಚಲೋವು ತೋರ್ಸು, ಸುಮಾರು ತೋರ್ಸು, ನೋಡ್ತೇವಂತ ನಾವ್ ಯಾವನ್ ತಗೋಬೇಕಂತ ಹೇಳಿ.
ಹ್ಞೂ ರೀ ಅಕ್ಕಾರ, ತೋರಿಸ್ತೇನೆ ನೋಡ್ರಿ. ನೋಡ್ರಿ ಅಕ್ಕಾರ, ಈ ಸೀರೆ ನೋಡ್ಬಿಟ್ರ ಭಾರಿ ಐತ್ ನೋಡ್ರಿ ಅಕ್ಕಾರ. ಒಂದ ಸತಿ ನೋಡಿದ್ ಗುಡ್ಲೇನ ಇಷ್ಟ ಆಕತ್ರಿ ಇದು ಹೆಣ್ಮಕ್ಳಿಗೆ. ಅಂತ ಸೀರೆ ಐತ್ರಿ ಅಕ್ಕಾರ ಇದು. ಈ ಸೀರೆ ಕಲರ್ ರೀ, ಇದ್ರ ಬಾರ್ಡರ್ ರೀ, ಭಾರಿ ಕಾಂಬಿನೇಷನ್ ನೋಡ್ರಿ ಅಕ್ಕಾರ. ಭಾಳ ಸಿಗುದಿಲ್ರಿ ಇಂಥ ಪೀಸ್. ಮಸ್ತ್ ಐತ್ ನೋಡ್ರಿ ಅಕ್ಕಾರ ಇದು.
ಹ್ಮ್ ಚಂದ ಐತಿ ಸೀರೆ, ಕಲರ್ ಚಂದ ಐತಿ. ರೇಟ್ ಎಷ್ಟ್ರಿ ಏನಾರ ಇದ್ರದ್ದು? ಎಲ್ಲಿ- ಎಲ್ಲಿ ತನ ಬೀಳ್ಬೋದು ಇದು?
ಅಕ್ಕಾರ, ಮೊದ್ಲು ಸೀರೆಯರ ನೋಡ್ರಿ ನೀವು, ಆಮೇಲೆ ರೇಟಿನ ಚಿಂತಿ ಮಾಡಂತ್ರೆ. ಇದ್ರಿ ಎರಡ್ ಸಾವಿರ ರೂಪಾಯಿ ಅದು ಬೀಳ್ತತ್ ನೋಡ್ರಿ ಅಕ್ಕಾರ.
ಏನು ಎರಡ್ ಸಾವಿರ ರೂಪಾಯಿನ? ಬೇಡವಾ ಸೀರೆ, ಅಷ್ಟು ಕೊಟ್ಟು ಯಾರು ತಗೋತಾರ? ಬೇಡ ಬೇಡ, ಮೂರ್ ಸೀರೆ ತಗೋಬೇಕು. ಹ್ಮ್ ಹ್ಮ್ ಬ್ಯಾಡಿದ್ ಸೀರೆ ಕೊಡ್ರಿ ಇಲ್ಲಿ ಬೇಗ ಸೀರೆನ. ಈ ಚಂದ ಐತಲ್ಲ ಸೀರೆ, ಇಂಥ ಕಲರ್ ಇಲ್ಲೇ ಇಲ್ಲ ನನ್ನ ಕಡೆ. ಹ್ಮ್ ಚಂದ ಐತ್ ನೋಡು, ಬಾರ್ಡ್ರು ದೊಡ್ಡದೈತಿ. ಬೇಬಿ, ನಂಗೆ ಚಂದ ಆಕತ್ತಲ್ಲ ಐತ್ ಸೀರೆ? ಹ್ಞೂ ಮಮ್ಮಿ, ಚಂದ ಐತಿ. ನಿನ್ ಕಡೆ ಇಂಥ ಕಲರ್ ಇಲ್ಲಲ್ಲ, ನಿಂಗೆ ಚಂದ ಕಾಣ್ತೈತ್ ನೋಡು. ಈ ನೋಡಿದ್ ಒಂದ್ ಸೀರೆಗೆ ಚಂದ ಕಾಣ್ತತಿ, ಹಂಗೈತಿ ಹಿಂಗೈತಿ ಅಂತ ನಿಂತ್ರಲ್ಲ, ತಡ್ರಿ ಇನ್ನ ನೋಡುನ್ರಂತ. ಅದನ್ನ ಸೈಡಿಗೆ ಇಟ್ಬಿಡ್ರಿ, ಬ್ಯಾಡದ ಬ್ಯಾರೆ ನೋಡುನಂತ. ಒಂದ ಸೀರೆ ತಕೊಂಡ್ ಕುಂತಲ್ಲ ಏಪ ಏನ ನೀನು? ತಗಿ ಇನ್ನೊಂದ್ ಎರಡು ಸೀರೆ.
ಹ್ಞೂ ರೀ ಅಕ್ಕಾರ. ಇದನ್ ನೋಡ್ರಿ ಅಕ್ಕಾರ, ಇದು ಮಸ್ತ್ ಕಲರ್ ಐತ್ರಿ. ಹಾ, ಇಂಥ ಪೀಸ್ ಎಲ್ಲಿ ಸಿಗುದಿಲ್ರಿ, ನಮ್ಮ ಅಂಗಡ್ಯಾಗ ಅಷ್ಟ ಸಿಗ್ತಾವ್ರಿ. ಬಾರಿ ಐತ್ ನೋಡ್ರಿ. ದೊಡ್ಡ ಬಾರ್ಡರ್ ಐತ್ರಿ, ಒಳಗ ಹೂವು ಬೊಟ್ಟ ಮಸ್ತ್ ಮಸ್ತ್ ಅದಾವ್ರಿ, ಟಿಕ್ಕಳಿ ಅದಾವ್ರಿ ಇದಕ್ಕ. ಬಾರಿ ಐತ್ ನೋಡ್ರಿ ಅಕ್ಕಾರ ಇದು.
ರೇಟ್ ಎಷ್ಟು ಬೀಳ್ಬೋದ್ರಿ ಏನಾರ ಇದು?
ಅಕ್ಕಾರ, ಸೀರೆಯರ ನೋಡ್ರಿ ನೀವು, ಅದ್ರ ಡಿಸೈನು ಅದ್ರ ಬಾರ್ಡರು ಎಲ್ಲಾ ತೆಗದ್ ನೋಡ್ರಿ ನೀವು. ಆಮೇಲೆ ರೇಟ್ ನೋಡಂತ್ರೆ, ನಿಮಗ್ ಇಷ್ಟ ಆದ್ರೆ ತಗೊಂಡ್ ಹೋಗ್ಬಿಡಂತ್ರೆ.
ಈ ಚಂದ ಐತಲ್ಲ, ಕಲರ್ ಚಂದ ಐತ್ ನೋಡು. ಬಾರ್ಡರ್ ಅಂತೂ ಅಗ್ದಿ ದೊಡ್ಡದೈತಿ, ಮಸ್ತ್ ಐತ್ ನೋಡ ಬೇಬಿ ಅದು. ವಾವ್, ಚಂದ ಐತ್ ನೋಡ್ ಬೇಬಿ ಇದು ಸೀರೆ, ಮಸ್ತ್ ಐತ್ ನೋಡು. ಈ ಕಲರ್ ಇಲ್ಲೇ ಇಲ್ಲ ನನ್ ಕಡೆ, ಚಂದ ಐತಲ್ಲ ಇದು? ಹ್ಞೂ ಮಮ್ಮಿ, ಚಂದ ಐತ್ ನೋಡು. ಇದ್ರ ಮಾರ್ಯಾಗನ ಯಾ ಸೀರೆ ತೋರ್ಸರು ಈ ಕಲರ್ ಇಲ್ಲ, ಇದು ಚಂದ ಐತಿ ಅಂತ ಅಲ್ಲ. ಈಕಿನ್ ಸೀರೆ ಅದು ನೋಡ್ಯಾಳ ಇಲ್ಲ ಅನ್ನಾರ? ರೇಟ್ ಎಟ್ರಿ ಇದ್ರದ್ದು?
ಅಕ್ಕಾರ, ಅದು ಒನ್ ಅಂಡ್ ಓನ್ಲಿ ಪೀಸ್ ರೀ ನಮ್ಮ ಅಂಗಡ್ಯಾಗ ಸಿಗುದ. ಮತ್ತೆ ಎಲ್ಲಿ ಸಿಗುದಿಲ್ರಿ ಇಂಥ ಸೀರೆ. ಅದು ಎರಡೂವರೆ ಸಾವಿರ ರೂಪಾಯಿ, ಮೂರ್ ಸಾವಿರ ರೂಪಾಯಿ ಮೀಟ ಬೀಳ್ತತ್ ನೋಡ್ರಿ ಅಕ್ಕಾರ ನಿಮಗ.
ಏನು ಎರಡೂವರೆ ಮೂರ್ ಸಾವಿರ ರೂಪಾಯಿನ? ಬೇಡವಾ ಅಷ್ಟು ತುಟ್ಟಿ ಸೀರೆ. ಹ್ಮ್ ಮೂರ್ ಸೀರೆ ತಗೊಂಡ್ರ ಎಟ್ಟಕತಿ? ಆರು ಏಳು ಸಾವಿರ ರೂಪಾಯಿ ಆಕತಿ. ಬೇಡ ಬೇಡ. ಹ್ಮ್ ಹ್ಮ್ ಅನ್ನಾರ, ಬ್ಯಾಡ್ ಬಿಡ್ರಿ, ಅದು ಅಷ್ಟೊಂದು ಕಾಸಿಲ್ಲ. ಒನ್ ಅಂಡ್ ಓನ್ಲಿ ಪೀಸ್ ಅಂದ್ರಲ್ರಿ, ನಿಮ್ಮ ಅಂಗಡಿಯಾಗ ಇಟ್ಕೊಂಡ್ಬಿಡ್ರಿ ಅದನ್ನ. ಮತ್ತೆ ಬೇರೆ ತೆಗೀರಿ ಅನ್ನಾರ.
ಹಾ, ಇದನ್ ನೋಡ್ರಿ ಅಕ್ಕಾರ, ಇದಂತ್ರು ಕಲರ್ ಕಾಂಬಿನೇಷನ್ ಮಸ್ತ್ ಐತ್ರಿ. ಪಿಂಕ್ ಕಲರ್ ಬಾರ್ಡರ್ ಸೀರೆ ಉಟ್ಕೊಂಡ್ರನ್ರಿ ಅಕ್ಕಾರ ನೀವು ಮಸ್ತ್ ಕಾಣ್ತೀರಿ ನೋಡ್ರಿ. ನಿಮ್ ಮಖಕ್ಕಂತ್ರು ಮಸ್ತ್ ಒಪ್ತತ್ರಿ ಅಕ್ಕಾರ ಇದು.
ಹಾ ಹೌದ್ರಿ, ನನ್ ಮಕ್ಕಕ್ಕ ಮಸ್ತ್ ಆಕೈತ್ರಿ ಪಿಂಕ್ ಕಲರ್. ತೊಂಬರಿ ಇಲ್ಲೇ ನೋಡೋಣ.
ವಾವ್, ಚಂದ ಐತ್ ನೋಡಿ ಕಲರ್. ಹಾ, ಈ ಕಲರ್ ನಾನು ಪ್ರತಿ ಸಾರಿ ಹುಡುಕ್ತೀನಿ, ಸಿಗಂಗೆ ಇಲ್ಲ ಈ ಕಾಂಬಿನೇಷನ್ ಒಳಗ. ಇವತ್ ಸಿಕ್ಕತ್ ನೋಡು, ಚಂದ ಐತಲ್ಲ ಬೇಬಿ ಇದು? ಇದೇನ್ ಹೆಣ್ಮಗಳಿದು, ನೋಡಿದ ಸೀರೆಗೆಲ್ಲ ಚಂದ ಐತ್ ಚಂದ ಐತ್ ಅಂತಾಳ. ಹ್ಮ್, ತಾಳಲ್ಲ ರೊಕ್ಕ ಕೊಟ್ಟು ತಗೋದು, ನನ್ ಮಗ ಕೊಡೋದು, ಅದಕ್ಕೆ ಎಲ್ಲ ಸೀರೆಗೂ ಚಂದ ಐತ್ ಅಂತ ನಿಂತಾಳ. ಇವೇ ನೀವು ಅಂಗಡಿ ಅವ ಎರಡ್ ಸಾವಿರ ಮೂರ್ ಸಾವಿರ ಇಂಥ ಸೀರೆನ ತೋರ್ಸಾಕತ್ತಾನೆ. ಎರಡ್ ನೂರು ರೂಪಾಯಿ ಮುನ್ನೂರು ರೂಪಾಯಿ ಸೀರೆ ಇಲ್ಲ ನೀವು ಅಂಗಡ್ಯಾಗ? ಹೌದ್ ಮಮ್ಮಿ, ಮಸ್ತ್ ಐತ್ ನೋಡಿದ್ ಸೀರೆ, ತಗೋತೀಯಾ ಮಮ್ಮಿ? ನಿನಗೆ ಇಷ್ಟ ಆತಾ? ಅನ್ನಾರ ರೇಟ್ ಎಷ್ಟಿದ್ರದ್ದು?
ಹ್ಮ್ ಅಕ್ಕಾರ, ಅದು ಹತ್ತೊಂಬತ್ ನೂರು ಹದಿನೆಂಟ್ನೂರು ಹಿಂಗ್ ಬೀಳ್ತತ್ರಿ ಅಕ್ಕಾರ.
ಏನು ಹದಿನೆಂಟುನೂರ ಹತ್ತೊಂಬತ್ತು ನೂರ? ಬ್ಯಾಡವಾ ಸೀರೆ. ಹ್ಮ್, ಅದ್ನ್ಯಾಗ ಕೊಡ್ಸಕ್ ಹೋಗ್ಲ ನಾನು, ಬ್ಯಾಡ ಬೇಡ ಸೀರೆ. ಬೀಗ ಅದೇನ್ ಚಂದ ಐತಿ, ಮತ್ ನೋಡುನ್ ತಡ್ರಿ ಸೀರೆಗಳ. ಈಗ ಮೂರ ಸೀರೆ ತೆಗ್ದತಿ, ಮತ್ ನೋಡುನ್ ತಡ್ರಿ, ಅಲ್ಲಿ ಇಡ್ರಿ ಸೈಡಿಗೆ ಅದನ್ನ ನೋಡುನಂತ ಬ್ಯಾರೆವು. ಮತ್ ಬ್ಯಾರೆ ತೋರಿಸ್ರಿ ಅನ್ನಾರ.
ಇದನ್ ನೋಡ್ರಿ ಅಕ್ಕಾರ, ಫುಲ್ ಟ್ರೆಂಡಿಂಗ್ ರೀ ಇದು. ಈ ಕಲರ್ ಈಗ ಬಾರಿ ಐತ್ ನೋಡ್ರಿ ಅಕ್ಕಾರ ಇದು.
ವಾವ್, ಚಂದ ಐತ್ ನೋಡಿದ್, ಕ್ರೀಮ್ ಕಲರ್ ಹಾಲ್ ಕಲರ್ ಮಸ್ತ್ ಐತ್ ನೋಡಿದ್. ಹಾ ಮಮ್ಮಿ, ಬಾರ್ಡರ್ ಚಲೋ ಐತ್ ನೋಡ್ ಮಮ್ಮಿ, ಇದು ಕಾಂಬಿನೇಷನ್ ಮಸ್ತ್ ಐತಲ್ಲ. ಅನ್ನಾರ ರೇಟ್ ಎಷ್ಟ್ರಿ ಇದ್ರದ್ದು?
ಹ್ಮ್ ಎರಡೂವರೆ ಸಾವಿರ ಬೀಳ್ತತ್ರಿ ಅಕ್ಕಾರ ನಿಮಗ.
ಇನ್ನು ಎರಡೂವರೆ ಸಾವಿರ ರೂಪಾಯ? ಬ್ಯಾಡ ಬೇಡ ಸೀರೆ, ಎರಡೂವರೆ ಸಾವಿರ ರೂಪಾಯಿ ಅಂತ ಮೂರು ಮಂದಿ ತಗೋಬೇಕು. ಅಯ್ಯೋ, ಅಷ್ಟು ರೊಕ್ಕ ಕೊಟ್ರ ಹ್ಮ್ ಬ್ಯಾಡ ಇವ, ಬ್ಯಾಡ ಬೇಡ ಸೀರೆ. ಹ್ಮ್, ಸೀರೆನ ಚಂದ ಐತಿ, ಕಲರ್ ಚಂದ ಐತಿ, ಆದ್ರ ಬೀಗ್ರ ಹೊಲಸ್ ಬಾಳಕತ್ ಬಿಡ್ರಿ, ಇದು ಬಾಳ ಹೊಲ್ಸಕತ್ರಿ. ಒಂದೀಟ್ ಕಲಿಗಿಲಿ ಬಿದ್ರ ಹೋಗುದೇ ಇಲ್ಲ, ಬ್ಯಾಡ ಅನ್ಸತ್ರಿ ಇದ್ ಸೀರೆ.
ಈ ಅಕ್ಕಾರ ಸೀರೆ ತಗೋಕ್ ಬಂದಾರೋ ಏನ್ ನೋಡ್ ಹೋಗಾಕ್ ಬಂದಾರೋ ಅಂತ ನಾನು. ಆ ಅಕ್ಕಾರ್ಗೆ ಎಲ್ಲ ಇಷ್ಟ ಆಕವು, ಈ ಅಕ್ಕಾರ್ಗೆ ಒಂದು ಇಷ್ಟ ಆಗ್ವಲ್ವು, ಎಲ್ಲದಕ್ಕೂ ಬೇಡ ಅಂತಾರಲ್ಲ ಇವ್ರ ಸೀರೆಗೆ.
ಐ ಬೀಗ್ರ, ಚಂದ ಐತ್ರಿ ಇದು ಕಲರ್, ಇಂಥ ಕಲರ್ ಇಲ್ಲ ಇಲ್ರಿ ನನ್ ಕಡೆ. ಅಲ್ಲ, ಕಲಿಗಿಲಿ ಆಗಕ್ ನಾ ಎಲ್ಲೋಕೇನ್ರಿ, ಹೊಲಕ್ಕೋಕೇನೆ ಎಲ್ಲೋಕೇನೆ, ಏನ್ ದನದ ಏನಾರ ಮಾಡ್ತಾನೆ ಏನಿಲ್ ಬಿಡ್ರಿ, ಮನ್ಯಾಗಿರಾಕಿ. ಹಾ, ಯಾವ್ದಾರ ಫಂಕ್ಷನ್ ಹೋಗುದು ಇಟ್ಕೋದು ಉಟ್ಕೊಂಡು ಹೋಗುದೈತಿ, ಬಂದ್ಬಿಟ್ಲೆ ಕಳೆದು ಇಡೋದೈತ್ಪ. ಅದಕ್ಕೇನಕತ್ರಿ ಈಗ ಇದ ಇಲ್ರಿ, ಚಂದ ಐತ್ರಿ ಇದ್ ಸೀರೆ. ನನಗೇನ ಅಷ್ಟ್ ಮನ್ಸಿಗೆ ಬರ್ಲಿಲ್ರಿಪ್ಪ ಬೀಗ್ರ ಇದು. ತಡ್ರಿ ನೋಡುನ, ಮತ್ ಇನ್ನ ಅದಾವು ಇಷ್ಟ ಹಾಕೊಂಡ್ ಸೀರೆ ಅದಾವ, ಅಂಗಡಿ ತುಂಬೈತಿ, ಬ್ಯಾರೆ ನೋಡುನ್ ತಡ್ರಿ, ಸೈಡಿಗೆ ಇಡ್ರಿ ಇದನ್ನ. ಅಣ್ಣಾರ ತೆಗೀರಿ ಮತ್ತೆ ಬ್ಯಾರೆ ಸೀರಿ.
ಯಾವ್ದಾರ ಒಂದ್ ತಗೋರ್ ಬೇಲಗುನ. ಇಷ್ಟು ಸೀರೆ ತೆಗ್ಸಿದ್ರಿ, ಒಂದು ಮನ್ಸಿಗೆ ಬರ್ಲಿಲ್ಲ. ಇನ್ನ ಎಷ್ಟೊತ್ತು ನಿಮ್ದು?
ತಡಿಯಪ್ಪ, ನೋಡಾಕತ್ತೆ, ನೋಡೋದ್ ಬ್ಯಾಡನ ಸೀರಿ. ಅಣ್ಣಾರ ತೆಗೀರಿ ನೀವು.
ಹಾ ಅಕ್ಕಾರ, ಇದನ್ ನೋಡ್ರಿ, ಯುನಿಕ್ ನೋಡ್ರಿ ಅಕ್ಕಾರ, ಇದು ಬಾರಿ ಐತ್ರಿ. ಕಲರ್ ಕಾಂಬಿನೇಷನ್ ಸಿಗದೇ ಇಲ್ರಿ ನಿಮಗ. ಹಾ, ಉಟ್ಕೊಂಡ್ರ ಅಂದ್ರ ರೀ ಎದ್ದೆದ್ ಎದ್ದಿದ್ ಕಾಣ್ತೀರ್ ನೋಡ್ರಿ, ಹಂಗೈತ್ರಿ ಅಕ್ಕಾರ ಇದು. ನೋಡ್ರಿ, ಇದನ್ ಸೀರಿ ಫೈನಲ್ ಮಾಡ್ಬಿಡ್ರಿ.
ಹ್ಮ್, ಚಂದ ಐತಿ ಕಲರ್. ವಾವ್, ಚಂದ ಐತಲ್ಲ ಇದು ಕಲರ್ ಕಾಂಬಿನೇಷನ್, ಮಸ್ತ್ ಐತ್ ನೋಡ ಬೇಬಿ. ಇದು ನನಗೆ ಚಂದ ಆಕೈತಲ್ಲ, ಭಾರಿ ಐತಲ್ಲ ಇದ್ ಸೀರೆ? ಹ್ಞೂ ಮಮ್ಮಿ, ಚಂದ ಆಕೈತಿ, ಮಸ್ತ್ ಐತಲ್ಲ. ಅಣ್ಣಾರ ರೇಟ್ ಎಷ್ಟ್ರಿ ಅದ್ರದ್ದು?
ಅದ್ರಿ ಎರಡೂವರೆ ಸಾವಿರ ಐತ್ರಿ ಅಕ್ಕಾರ, ನಿಮಗೆಲ್ಲ ಡಿಸ್ಕೌಂಟ್ ಅದು ಹೋಗಿ ಎರಡ್ ಸಾವಿರದ ಎರಡ್ ನೂರು ರೂಪಾಯಿ ಬೀಳ್ತತ್ ನೋಡ್ರಿ ಅಕ್ಕಾರ.
ಏನು ಎರಡ್ ಸಾವಿರದ ಎರಡ್ನೂರು ರೂಪಾಯಿ? ಅವ್ವ ಬ್ಯಾಡ ಬೇಡವಾ, ಇಷ್ಟು ತುಟ್ಟಿ ಸೀರೆ ಬ್ಯಾಡ, ಮತ್ತೆ ಬೇರೆ ನೋಡೋಣ, ಕ್ಯಾನ್ಸಲ್ ಇದು. ಹ್ಮ್, ಚಂದ ಐತಿ ಕಲರ್, ಅಷ್ಟೇನ್ ಸೂಟ್ ಆಗಲ್ ಬಿಡ್ರಿ ಬೀಗ್ರ ನಿಮಗ. ಹ್ಮ್, ಅಷ್ಟೊಂದ್ ಚಂದ ಕಾಣಲ್ಲ, ಎದ್ದೆದ್ದ ಮಕಕ್ಕ ಮುಂದಿದ್ದಾರ್ಗೆ ಹೊಡೆದಂಗ ಸೀರೆ ಹಂಗೈತ್ರಿಪ್ಪ. ಬ್ಯಾಡ್ರಿ ಬೀಗ್ರ, ಬ್ಯಾರೆ ನೋಡುನ್ ತಡ್ರಿ.
ಬ್ಯಾರೆ ತೋರಿಸ್ರಿ ಅನ್ನಾರ.
ಹಾ ಅಕ್ಕಾರ, ಇದನ್ ನೋಡ್ರಿ, ಇದು ಮಸ್ತ್ ಐತ್ ನೋಡ್ರಿ. ಕಲರ್ ಏಕ್ ಸಾಮ್ ದೋಮ್ ಬರ್ತತ್ರಿ. ಇದ್ರೊಳಗ್ ಟಿಕಳಿ ಟಿಕಳಿ ಇವ ಮಸ್ತ್ ಅದ ನೋಡ್ರಿ. ಕನ್ನಡಿವ್ ಡಿಸೈನ್ ಬಾರಿ ಐತ್ ನೋಡ್ರಿ ಅಕ್ಕಾರ ಇದು.
ವಾವ್, ಚಂದ ಐತಲ್ಲ ಇದು ಡಿಸೈನ್ ಚಂದ ಐತ್ ನೋಡಿದೆ. ಇದ್ರೊಳಗೆ ಸ್ಟಿಕ್ಕರ್ ಸ್ಟಿಕ್ಕರ್ ಭಾರಿ ಅದ ನೋಡ, ಮಸ್ತ್ ಕಾಣ್ತತಿ ಇದು ಉಟ್ಕೊಂಡ್ರೆ ಚಂದ ಐತ್ ನೋಡಿದು. ಹೌದ್ ಮಮ್ಮಿ, ನಿಂಗ್ ಸೂಟ್ ಆಕೇತಿ, ಚಂದ ಆಕೇತಿ ಇದು. ಸೀರೆ ನೋಡಿದ್ರ ಇದು ಒಂದ್ ಎರಡ್ ಸಾವಿರ ರೂಪಾಯ್ದು ಇರ್ಬೇಕು ಅನ್ನಿಸ್ತತಿ. ಬ್ಯಾಡವಾಯ್ತು ಸೀರೆ. ಹ್ಮ್ ನೋಡಾಕೆಲ್ಲ ಚಂದ ಐತ್ರಿ ಬೀಗ್ರ, ಆದ್ರೆ ಈ ಟಿಕ್ಕಿಳದಾವಲ್ಲ ಉದುರ್ ಬಿಡ್ತಾವ ಇವು ಒಮ್ಮೆ ಅಷ್ಟ. ಆಮೇಲೆ ಮತ್ತೆ ಉಟ್ಕಾಕ್ ಹೋದ್ರ ಇರುದೇ ಇಲ್ಲ. ಹ್ಮ್ ಈಗ ಮನಿಗೆ ಹೋಗಿ ಬಿಟ್ಲೇನ ಎಟ್ಟು ಉದುರ್ತಾವ ಏನ. ಬ್ಯಾಡ್ ಬಿಡ್ರಿ ಬೀಗ್ರ, ಇದು ಬ್ಯಾರೆ ನೋಡೋಣಂತ. ಮತ್ತೆ ಬ್ಯಾರೆ ತೋರಿಸ್ರಿ ಅನ್ನಾರ.
ಹೋಗು ಮಾರಾಯ, ಎಂತ ಗಿರಾಕ್ ಬಂದ್ ಜೋಡಾದ್ರ ನನಗಿವತ್ತ. ಈ ಅಕ್ಕಾರ್ಗ್ ನೋಡ್ರ ಯಾ ಸೀರೆ ಮನ್ಸಿಗೆ ಬರುವಲ್ಲು, ಆ ಅಕ್ಕಾರ್ಗೆ ಎಲ್ಲಾ ಸೀರೆ ಮನ್ಸಿಗೆ ಬರಾಕತ್ತಾವ. ಅವ್ರನ್ನ ಇವ್ರು ತಗೊಂಡು ಕೊಡುವಲ್ರ, ಎಲ್ಲದಕ್ಕೂ ಒಂದೊಂದ್ ಹೆಸರು ಇಡ್ತಾರ. ಎಂತ ಸೀರೆ ತೋರ್ಸ್ಬೇಕು ಮಾರಾಯ ಇವ್ರಿಗೆ?
ಅಣ್ಣಾರ ಏನ್ ನೋಡಕತ್ರಿ? ತೆಗೀರಿ ಚಲೋ ಸೀರೆ. ಇಷ್ಟು ಸೀರೆ ತೆಗದ ಕುಂತ್ ಬಿಟ್ರಲ್ಲ, ತೆಗೀರಿ ಇನ್ನೊಂದೆರಡ.
ಅಕ್ಕಾರ, ಇಷ್ಟು ಸೀರೆ ತೆಗ್ದನ್ರಿ, ನಿಮಗ್ ಒಂದು ಮನ್ಸಿಗೆ ಬರುವಲ್ವಲ್ರಿ. ಅಷ್ಟು ಚಲೋ ಚಲೋ ಸೀರೆ ರೀ ಅಕ್ಕಾರ ಅವು. ಒಂದ್ ಕೆಲ್ಸ ಮಾಡ್ಬಿಡ್ರಿ, ನಿಮಗ ಎಂತಾದ್ ಬೇಕನ್ನೋದು ಹೇಳ್ಬಿಡ್ರಿ, ಅಂತಾವ ತೋರಿಸ್ತೇನ್ರಿ. ರೇಟು ಹೇಳ್ಬಿಡ್ರಿ ಅಕ್ಕಾರ ನೀವು, ಎಷ್ಟ್ನ್ಯಾಗ ಎಷ್ಟ್ ರೂಪಾಯಿದಾಗ ಅಂತೇಳಿ, ಅಂತಾವ ತೋರಿಸ್ತೇನ್ರಿ.
ಅಣ್ಣಾರ ಚಲೋ ತೆಗೀರಿ, ಬೀಗರ್ಗೆ ಸೀರೆ ಕೊಡ್ಸಕತ್ತೇವ್ರಿ ಅಣ್ಣಾರ, ಚಲೋ ಕೊಡಿಸ್ಬಾರ್ದನ್ರಿ. ಮತ್ತವ್ರು ಹಿಂದಗಡೆ ತಗೊಂಡ್ ಹೋಗಿಂದ ಏ ಇಂತ ಕೊಡ್ಸಿರ ಅಂತ ಕೊಡ್ಸಿರ ಅಂತೇಳಿ ಅನ್ಕೋಬಾರ್ದ್ರಿ. ಚಲೋದ ತೆಗೀರಿ ಅಣ್ಣಾರ ನೀವು.
ನೋಡ್ರಿ ಇವ್ರ ಅಕ್ಕಾರ್ನ, ರೇಟ್ ಕೇಳಿ ಕೇಳಿ ಬ್ಯಾಡ್ ಬ್ಯಾಡ್ ಅಂತಾರ. ಮತ್ ಬೀಗರ್ ಮುಂದ್ ಚಲೋ ತೆಗೀರಿ, ಬೀಗರಿ ಕೊಡ್ಸಾಕತ್ತೇವಿ ಅಂತಾರ. ಎಷ್ಟ್ ಬೆರಿಕಿದ್ದಾರಿ ಅಕ್ಕಾರ.
ಇವ ಯಾವ್ದಾರ ಒಂದ್ ತಗೊಂಡ್ ಬರ್ರಿ ಬೇ, ಎಷ್ಟೊತ್ ಮಾಡ್ತೀರಿ ಒಂದ್ ಸೀರೆ ಆರ್ಸಾಕ?
ಅತ್ಯಾರ, ಈ ಚಲೋ ಐತ್ರಿ ಇದು ಸ್ಟಿಕ್ಕರಿನ್ ಸೀರೆ, ಇದನ್ನ ತಗೊಂಡ್ಬಿಡುನ್ ತಗೋರಿ ಇಂತಾದ ಅಷ್ಟ್ರು. ಏನ್ ಚಂದ ಐತಿ ಇವ ಸ್ಟಿಕ್ಕರಿಂದು, ಟಿಕಳಿ ಟಿಕಳಿ ಉದುರ್ ಬಿಡ್ತಾವವು. ಬ್ಯಾರೆ ನೋಡುನ್ ತಡಿ, ತೆಗೀರಿ ಏನಾರ ಸೀರೆ ಬ್ಯಾರೆ ಟೈಪ್.
ಹಾ ಅಕ್ಕಾರ, ಇದ್ ನೋಡ್ರಿ, ಇದು ಮಸ್ತ್ ಐತ್ರಿ ಸೀರೆ. ಇದ್ರೊಳಗ್ ಟಿಕ್ಕಳಿ ಪಕ್ಕಳಿ ಏನಿಲ್ರಿ, ಆ, ಸಾದಾ ಐತ್ರಿ. ಕ್ವಾಲಿಟಿ ಅಂತೂ ಸೂಪರ್ ಬರ್ತೈತ್ರಿ ಅಕ್ಕಾರ ಇದು. ಹಂಗ ನೋಡಾಕು ಚಂದ ಕಾಣ್ತೈತ್ರಿ, ಮಸ್ತ್ ಐತ್ ನೋಡ್ರಿ ಅಕ್ಕಾರ, ತಗೊಂಡ್ಬಿಡ್ರಿ ಇದನ್ನ.
ಹ್ಮ್ ಚಂದ ಐತಿ, ಆದ್ರ ಬಾಳ ಸಾದಾ ಐತ್ ಬಿಡಪ್ಪ ಇದು. ಹ್ಮ್ ಅನ್ನಾರ ಬಾಳ ಸಾದಾ ಐತ್ರಿ ಇದು. ಏಕ ಸಾಮ್ ಧೂಮ್ ಏನ್ ಚಂದ ಕಾತತ್ರಿ ಏನಾರ ಸೀರೆ, ಒಂದಿಟ್ಟು ಏನಾರ ಡಿಸೈನ್ ಇರ್ಬೇಕ್ರಿ. ಇದ್ ನೋಡ್ರಿ ಬಾಳ ಸಾದಾ ಕಣ್ಣಂಗ್ ಕಾಂತತ್ರಿ ಇದು, ಎಲ್ಲ ಏಕ ದಾಮ್ ಹಂಗ ಕಾಂತತ್ರಿ, ಏನ್ ಡಿಸೈನ್ ಇಲ್ಲ ಏನಿಲ್ಲ.
ಅಲ್ರಿ ಅಕ್ಕಾರ, ಡಿಸೈನ್ ತೋರ್ಸಿರ ಬಾಳ್ ಡಿಸೈನ್ ಐತಂತೀರಿ, ಟಿಕ್ಳಿ ತೋರ್ಸಿರ ಉದುರ್ತಾರಂತೀರಿ, ಈಗ ಸಾದಾ ತೋರ್ಸಿರ ಸಾದಾ ಐತಂತೀರಿ. ಎಂತಾವ್ ತೋರ್ಸಲ್ರಿ ಅಕ್ಕಾರ ನಿಮಗ್ ಸೀರಿ ನಾನ?
ಅತ್ಯಾರ ಅದ್ ಸಿಂಪಲ್ ಆಗಿ ಚಂದ ಐತ್ರಿ ಅತ್ಯಾರ, ತಗೊಂಡ್ಬಿಡುನಲ್ರಿ ಅಂತದ. ಏ ಬ್ಯಾಡ ಬೇಡ, ನಂಗೇನ್ ಇಷ್ಟ ಆಗ್ಲಿಲ್ಲ ಇದು. ಏನ ಸಾದಾ ಏಕ ದಾಮ್ ಧೂಮ್ ಚಂದ ಕಾಣಲ್ ಬಿಡ, ಇದು ಬಾಳ ಸಾದಾ ಐತಿ ಇದು.
ಹೋಗು ಮಾರಯ್ಯ, ಇವ್ರ ಜೊತೆ ಒಳಿ ಬನ್ನಿ ಸೀರೆ ತಗೊಳಕ ಇವ್ರ ನಟ್ಟ ಕಳಿಸ್ಬಿಡ್ಬೇಕಿತ್ತು. ಒಂದು ಸೀರೆ ಮನ್ಸಿಗೆ ಬರುವಲ್ಲ ಇವ್ರಿಗೆ. ಡಿಸೈನ್ ತೋರ್ಸಿರ ಭಾಳ ಡಿಸೈನ್ ಇತ್ತಾರ, ಸಾದಾ ತೋರ್ಸಿರ ಸಾದಾ ಅದ ಅಂತಾರ. ಎಂಥವ್ರ ಸೆಲೆಕ್ಟ್ ಮಾಡ್ತಿದ್ದಾರೆ ಈ ಹೆಣ್ಮಕ್ಳು. ನಾವು ಗಂಡ್ಮಕ್ಳು ಒಂದು ಪ್ಯಾಂಟು ಅಂಗಿ ಗೊಂಬಿಗೆ ಹಾಕಿದ್ ನೋಡಿದೀವಿ ಅಂದ್ರೆ ಇಷ್ಟ ಆತಂದ್ರ ಬಿಲ್ ಮಾಡಿಸಿ ತಗೊಂಡು ಬಿಡ್ತೇವಿ. ಹ್ಞೂ, ತಗೊಂಡು ಮಾರನೇ ದಿನ ಹಾಕೊಂಡು ಬಿಡ್ತೇವೆ ಅದನ್ನ. ಇವರು ಒಂದು ಸೀರೆ ಆರ್ಸಾಕ ಇಟ್ಟು ತಗೊಳಕತ್ತಾರ. ಹೊಗ್ಗು ಮಾರಾಯ, ಇನ್ನೊಮ್ಮೆ ಬರ್ದಿಲ್ಲ ನಡಿನ ಇವ್ರು ಕೂಡ. ಸೀರೆ ಶಾಪಿಂಗಿಗದು ಕರೆದ್ರ ಒಟ್ಟ ಬರ್ದಿಲ್ಲ ನಡಿನ ಇನ್ನು.